ಇವತ್ತಿನ ವಿಡಿಯೋದಲ್ಲಿ ನಾವು ಅಯೋಧ್ಯೆಯನ್ನು ಹೇಗೆ ತಲುಪುವುದು, ಅಲ್ಲಿನ ಪ್ರಮುಖ ರೈಲ್ವೆ ಸ್ಟೇಷನ್ ಮತ್ತು ಅಲ್ಲಿನ ಪ್ರಮುಖ ಏರ್ಪೋರ್ಟ್ ವಿಮಾನ ನಿಲ್ದಾಣ ಯಾವುದು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಅಯೋಧ್ಯೆ ಬಗ್ಗೆ ಇನ್ನೂ ಹಲವಾರು ವಿಡಿಯೋಗಳನ್ನ ನಾವು ತರಲಿದ್ದೇವೆ. ಕರ್ನಾಟಕದಿಂದ ಹೇಗೆಲ್ಲ ತಲುಪಬಹುದು ಅಲ್ಲಿಗೆ ಅನ್ನೋದ್ರ ಬಗ್ಗೆ ನಾವು ಸದ್ಯದಲ್ಲೇ ಇನ್ನಷ್ಟು ವಿಡಿಯೋಗಳನ್ನ ಮಾಡಲಿದ್ದೇವೆ. ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ರಾಮ ಮಂದಿರದ ಉದ್ಘಾಟನೆ ಸಮಯದಲ್ಲಿ ವಿಶೇಷ ರೈಲುಗಳನ್ನು ಕೂಡ ಬಿಡಲಾಗ್ತದೆ. ಅದ್ರ ಬಗ್ಗೆ ಇದುವರೆಗೆ ಮಾಹಿತಿ ಬಂದಿಲ್ಲ. ಅದ್ರ ಬಗ್ಗೆ ಕೂಡ ನಾವು ವಿಡಿಯೋ ಮಾಡ್ತೇವೆ ಮಾಹಿತಿ ಬಂದಾಗ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಅದ್ರ ಬಗ್ಗೆ ಮಾಹಿತಿ ಬಂದಾಗಲೇ ಅದೇ ಕೂಡ ನಾವು ವಿಡಿಯೋ ಮಾಡ್ತೇವೆ. ರಾಮ ಮಂದಿರ ನಿರ್ಮಾಣ ಆಗ್ತಿರೋದು ಅಯೋಧ್ಯೆ. ಅಯೋಧ್ಯೆ ಶ್ರೀರಾಮನ ಜನ್ಮಭೂಮಿಯಾಗಿದೆ. ಅಯೋಧ್ಯೆ ಇರೋದು ಉತ್ತರ ಪ್ರದೇಶ ರಾಜ್ಯದಲ್ಲಿ. ನೀವು ಮ್ಯಾಪಲ್ಲಿ ಕೂಡ ನೋಡ್ಬೋದು ಭಾರತದ ಯಾವ ಭಾಗದಲ್ಲಿದೆ ಅಂತ. ಉತ್ತರ ಪ್ರದೇಶದಲ್ಲೇ ವಾರಣಾಸಿ ಇರೋದು, ಕಾಶಿ ವಿಶ್ವನಾಥ ಮಂದಿರ ಇರೋದು, ಮಥುರಾ ಇರೋದು, ಶ್ರೀಕೃಷ್ಣನ ಜನ್ಮಭೂಮಿ ಕೂಡ ಉತ್ತರ ಪ್ರದೇಶ ರಾಜ್ಯದಲ್ಲೇ ಇರೋದು. ವಾರಣಾಸಿಯಿಂದ ಆದರೆ 220 ಕಿಲೋಮೀಟರ್ ಒಳಗಡೆ ಅಯೋಧ್ಯೆ ಇರೋದು. ವಾರಣಾಸಿಯಿಂದ ಅಯೋಧ್ಯೆ 220 ಕಿಲೋಮೀಟರ್ ಒಳಗಡೆ ಇದೆ. ತ್ರಿವೇಣಿ ಸಂಗಮ ಇರುವ ಪ್ರಯಾಗ್ರಾಜಿಂದ 170 ಕಿಲೋಮೀಟರ್ ದೂರದಲ್ಲೇ ಅಯೋಧ್ಯೆ ಇರೋದು. ಇನ್ನೀಗ ನಾವು ಅಯೋಧ್ಯೆನ ಹೇಗೆ ತಲುಪೋದು ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಅಲ್ಲಿನ ಪ್ರಮುಖ ವಿಮಾನ ನಿಲ್ದಾಣದ ಬಗ್ಗೆ ನೋಡೋದಾದ್ರೆ, ಅಲ್ಲಿ ವಿಮಾನ ನಿಲ್ದಾಣ ಕೂಡ ಇದೆ. 10 ಕಿಲೋಮೀಟರ್ ದೂರದಲ್ಲೇ ಇದೆ. ರಾಮ ಮಂದಿರದಿಂದ ಒಂದು 10 ಕಿಲೋಮೀಟರ್ ದೂರದಲ್ಲೇ ಇದೆ. ಅಯೋಧ್ಯೆಯಲ್ಲಿ ಇಂಟರ್ನ್ಯಾಷನಲ್ ಏರ್ಪೋರ್ಟೇ ಇದೆ. ಬೇರೆ ಬೇರೆ ದೇಶಗಳಿಂದ ಕೂಡ ಡೈರೆಕ್ಟ್ ಫ್ಲೈಟ್ ಅಲ್ಲಿಗೆ ಬರ್ತದೆ. ನೀವು ಫ್ಲೈಟ್ ಮೂಲಕ ಹೋಗ್ತೀರಾ ಅಂದ್ರೆ ನೀವು ಡೈರೆಕ್ಟ್ ಫ್ಲೈಟ್ ಮೂಲಕ ಕೂಡ ಅಲ್ಲಿಗೆ ಹೋಗಬಹುದಾಗಿದೆ. ಇದೇ ಡಿಸೆಂಬರ್ 30ಕ್ಕೆ ಇದು ಓಪನ್ ಆಗಿದೆ. ಅಯೋಧ್ಯೆಯಲ್ಲಿರುವ ಏರ್ಪೋರ್ಟ್ನ ಹೆಸರು ಮಹರ್ಷಿ ವಾಲ್ಮೀಕಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಯೋಧ್ಯೆ ಧಾಮ್. ಈ ಏರ್ಪೋರ್ಟಿಗೆ ನಿಮ್ಮ ಊರಿಂದ ಅಥವಾ ನಿಮ್ಮ ಸಿಟಿಯಿಂದ ನಿಮಗೆ ಫ್ಲೈಟ್ ಸಿಗ್ತದಾ ನೋಡಿ. ಸಿಗೋದಾದ್ರೆ ನೀವು ವಿಮಾನದ ಮೂಲಕ ಸೀದಾ ಅಲ್ಲಿಗೆ ಹೋಗಬಹುದಾಗಿದೆ. ಇನ್ನೀಗ ನೀವು ರೈಲು ಮೂಲಕ ಹೋಗ್ತೀರಾ ಅಂದ್ರೆ ಅಯೋಧ್ಯೆಯಲ್ಲಿ ರೈಲ್ವೆ ಸ್ಟೇಷನ್ ಇದೆ. ಅದರಲ್ಲಿ ಪ್ರಮುಖ railway station Ayodhya Dham junction ಅಂತ ರೈಲ್ವೆ ಸ್ಟೇಷನ್ನ ಹೆಸರು. ರಾಮ ಮಂದಿರದಿಂದ 1.5-2 ಕಿಲೋಮೀಟರ್ ಒಳಗಡೆ ಇದೆ ಈ ರೈಲ್ವೆ ಸ್ಟೇಷನ್ ಇದೆ. ನಡ್ಕೊಂಡು ಹೋಗ್ತೀರಾ ಅಂದ್ರೆ 1.5-2 ಕಿಲೋಮೀಟರ್ ಒಳಗಡೆ ಈ ದೇವಾಲಯದಿಂದ ಈ ರೈಲ್ವೆ ಸ್ಟೇಷನ್ ಇದೆ. ಇಲ್ಲಿಗೆ ಕರ್ನಾಟಕದಿಂದ ಡೈರೆಕ್ಟ್ ನಿಮಗೆ ಟ್ರೈನ್ ಕೂಡ ಸಿಗ್ತದೆ. ಬೆಂಗಳೂರಿಂದ ನಿಮಗೆ ಟ್ರೈನ್ ಕೂಡ ಸಿಗ್ತದೆ. ಈ ರೈಲ್ವೆ ಸ್ಟೇಷನ್ ಕೂಡ ಅಭಿವೃದ್ಧಿ ಮಾಡಲಾಗಿದೆ. ಈಗ ತುಂಬಾ ಚೇಂಜಸ್ ಮಾಡಿದ್ದಾರೆ. ಈ ರೈಲ್ವೆ ಸ್ಟೇಷನ್ನ ಉದ್ಘಾಟನೆ ಕೂಡ ಇದೇ ಡಿಸೆಂಬರ್ 30ರಂದೇ ನಡೆದಿದೆ. ನೀವು ವಿಡಿಯೋ ನೋಡೋ ಸಮಯದಲ್ಲಿ ಇದರ ಉದ್ಘಾಟನೆ ಕೂಡ ಆಗಿರಬಹುದು. ಡಿಸೆಂಬರ್ 30ಕ್ಕೆ ಇದರ ಉದ್ಘಾಟನೆ ಕೂಡ ಆಗಿದೆ. ಇಲ್ಲಿಗೆ ನಿಮಗೆ ಡೈರೆಕ್ಟ್ ಟ್ರೈನ್ ಸಿಗ್ತದ್ರೆ ನೀವು ಈ ರೈಲ್ವೆ ಸ್ಟೇಷನ್ಗೆ ಹೋಗಬಹುದಾಗಿದೆ. ಪಕ್ಕದ ಹಲವಾರು ಕಡೆಗಳಿಂದ ಸದ್ಯಕ್ಕೆ ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಟ್ರೈನ್ಗಳು ಸಿಗ್ತಾ ಇಲ್ಲ ಅಯೋಧ್ಯೆಗೆ ಡೈರೆಕ್ಟ್. ಮುಂದಿನ ದಿನಗಳಲ್ಲಿ ಹಲವಾರು ಟ್ರೈನ್ಗಳು ಬರಲಿದೆ. ಯಾಕಂದ್ರೆ ಹೆಚ್ಚಿನ ಜನ ಭೇಟಿ ನೀಡ್ತಾ ಇರೋದ್ರಿಂದ, ಹೆಚ್ಚಿನ ಜನರು ಭೇಟಿ ನೀಡಲಿಕ್ಕಿರೋದ್ರಿಂದ ಇನ್ನು ಹಲವಾರು ರೈಲುಗಳು ಬೇರೆ ಬೇರೆ ರೂಟ್ಗಳಲ್ಲಿ ಬರಲಿದೆ. ಹೊಸದಾಗಿ ಯಾವುದೆಲ್ಲ ಟ್ರೈನ್ಗಳು ಸೇರ್ಪಡೆ ಆಗ್ತದೆ ಅದು ಬಂದಾಗೆಲ್ಲ ನಾವು ವಿಡಿಯೋ ಮಾಡೇ ಮಾಡ್ತೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ, ನಾವು ಬಂದಾಗೆಲ್ಲ ವಿಡಿಯೋ ಮಾಡ್ತೇವೆ. ಇನ್ನು ಇದಲ್ಲದೆ ನೀವು ಇನ್ನು ನಿಮ್ಗೆ ಇಲ್ಲಿಗೆ ಡೈರೆಕ್ಟ್ ಟ್ರೈನ್ ಸಿಗ್ತಾ ಇಲ್ಲ ಅಂದ್ರೆ ಹೇಗೆ ಹೋಗುವುದು ಅನ್ನೋದ್ರ ಬಗ್ಗೆ ಕೂಡ ನೋಡೋದಾದ್ರೆ, ಇನ್ನು ಹತ್ತಿರದಲ್ಲೇ ಇರುವ ಪ್ರಮುಖ ರೈಲ್ವೆ ಸ್ಟೇಷನ್ಗಳ ಬಗ್ಗೆ ಹೇಳ್ತಾ ಇದ್ದೇವೆ. ನಾವಿಲ್ಲಿ ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್ ಕೊಟ್ಟಿದ್ದೇವೆ. 218 220 ಕಿಲೋಮೀಟರ್ ಒಳಗಡೆ ಇದೆ. ವಾರಣಾಸಿಯಲ್ಲಿರುವ ಕಾಶಿ ವಿಶ್ವನಾಥ ಮಂದಿರ ಕೂಡ ನೋಡ್ಕೊಂಡು ಹೋಗ್ಬೋದು. ಹಾಗಾಗಿ ನಾವು ಈ ರೈಲ್ವೆ ಸ್ಟೇಷನ್ ಕೊಟ್ಟಿದ್ದೇವೆ. ವಾರಣಾಸಿಗೆ ತುಂಬಾ ಟ್ರೈನ್ಗಳಿರೋದ್ರಿಂದ ನಾವು ವಾರಣಾಸಿನ ಕೊಟ್ಟಿದ್ದೇವೆ. ಅಯೋಧ್ಯೆಗಿಂತ ಜಾಸ್ತಿ ಸದ್ಯಕ್ಕೆ ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಜಾಸ್ತಿ ನಿಮಗೆ ವಾರಣಾಸಿ ಪ್ರಯಾಗರಾಜ್ಗೆ ಟ್ರೈನ್ಗಳು ಸಿಗ್ತದೆ. ಡೈರೆಕ್ಟ್ ಅಯೋಧ್ಯೆಗೆ ಸದ್ಯಕ್ಕೆ ಈಗ ಟ್ರೈನ್ ಇಲ್ಲ. ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಜಾಸ್ತಿ ಟ್ರೈನ್ಗಳು ಸಿಗ್ತದೆ. ಹಾಗಾಗಿ ನೀವು ವಾರಣಾಸಿಗೆ ಹೋಗಿ ಹೋಗಬಹುದಾಗಿದೆ. ವಾರಣಾಸಿಗೆ ಹೋಗಿ ನೀವು ಅಲ್ಲಿ ಕಾಶಿ ವಿಶ್ವನಾಥ ಮಂದಿರವನ್ನ ಭೇಟಿ ನೀಡಿ, ಅದಾದ್ಮೇಲೆ ನೀವು ಅಯೋಧ್ಯೆಗೆ ಅಲ್ಲಿಂದ ಟ್ರೈನ್ ಮೂಲಕ ಅಥವಾ ಬಸ್ ಮೂಲಕ ಹೋಗ್ಬೋದು. ನಿಮಗೆ ಟ್ರೈನ್ ಮತ್ತು ಬಸ್ ಹಲವಾರು ಸಿಗ್ತದೆ, ನೀವು ಯಾವುದ್ರ ಮೂಲಕ ಕೂಡ ಹೋಗ್ಬೋದು. ವಾರಣಾಸಿ ಜಂಕ್ಷನ್ ರೈಲ್ವೆ ಸ್ಟೇಷನ್ ಪ್ರಮುಖ ರೈಲ್ವೆ ಸ್ಟೇಷನ್ ಆಗಿದೆ. ಇದಲ್ಲದೆ ಒಂದು ರೈಲ್ವೆ ಸ್ಟೇಷನ್ ಕೂಡ ಇದೆ, ನೋಡಬಹುದಾಗಿದೆ, ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ ಅಂತ. ಇದು ವಾರಣಾಸಿ ಕಾಶಿ ವಿಶ್ವನಾಥ ಮಂದಿರದಿಂದ 15 ಕಿಲೋಮೀಟರ್ ದೂರದಲ್ಲಿದೆ. DDU ಇದರ ಸ್ಟೇಷನ್ ಕೋಡು. ಇಲ್ಲಿಗೆ ಬೆಂಗಳೂರಿಂದ ನಿಮಗೆ ಪ್ರತಿದಿನ ಟ್ರೈನ್ ಇದೆ. ಇದು ವಾರಣಾಸಿಯ ಕಾಶಿ ವಿಶ್ವನಾಥ ಮಂದಿರದಿಂದ 15 ಕಿಲೋಮೀಟರ್ ದೂರದಲ್ಲೇ ಈ ರೈಲ್ವೆ ಸ್ಟೇಷನ್ ಇರೋದು. 233 ಕಿಲೋಮೀಟರ್ ಆಗ್ತದೆ ಅಯೋಧ್ಯೆಗೆ ಹೋಗುದಾದ್ರೆ. ಇಲ್ಲಿಂದ ನಿಮಗೆ ಅಯೋಧ್ಯೆ ಕೂಡ ಡೈರೆಕ್ಟ್ ಟ್ರೈನ್ ಸಿಗ್ತದೆ. ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ ಅಂತ ಇದೆ ನೋಡಿ ರೈಲ್ವೆ ಸ್ಟೇಷನ್. ಈ ರೈಲ್ವೆ ಸ್ಟೇಷನ್ಗೆ ಹೋಗಿ ನೀವು ಇಲ್ಲಿಂದ ವಾರಣಾಸಿ ಕಾಶಿ ವಿಶ್ವನಾಥ ಮಂದಿರ ನೋಡಿಕೊಂಡು ಇಲ್ಲಿಂದ ನೀವು ವಾರಣಾಸಿಯಿಂದ ನೀವು ಡೈರೆಕ್ಟ್ ಅಯೋಧ್ಯೆಗೆ ಟ್ರೈನ್ ಅಥವಾ ಬಸ್ ಮೂಲಕ ಹೋಗ್ಬೋದು. ಈ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ ಇದೆ ನೋಡಿ, ಪ್ರತಿದಿನ ನಿಮಗೆ ಬೆಂಗಳೂರಿಂದ ಟ್ರೈನ್ ಸಿಗ್ತದೆ. ನೀವು ಬೆಂಗಳೂರಿಗೆ ಬಂದು ಬೆಂಗಳೂರಿಂದ ನೀವು ಈ ರೈಲ್ವೆ ಸ್ಟೇಷನ್ಗೆ ಹೋಗಿ ನೀವು ಹೋಗ್ಬೋದಾಗಿದೆ. ಇನ್ನೀಗ ನೀವು ಪ್ರಯಾಗ್ರಾಜಿಗಾದರೆ ಕೂಡ ನಿಮಗೆ ಹಲವಾರು ಕಡೆಗಳಿಂದ ಟ್ರೈನ್ ಸಿಗ್ತದೆ. ನೀವು ಪ್ರಯಾಗ್ರಾಜಿಗೆ ಕೂಡ ಹೋಗ್ಬೋದು. 170 ಕಿಲೋಮೀಟರ್ ದೂರ ಇದೆ. ಪ್ರಯಾಗ್ರಾಜಲ್ಲಿ ತ್ರಿವೇಣಿ ಸಂಗಮ್ ಇದೆ. ನೀವು ತ್ರಿವೇಣಿ ಸಂಗಮ್ ನೋಡಿಕೊಂಡು ತ್ರಿವೇಣಿ ಸಂಗಮಿಗೆ ಹೋಗಿ ನೀವು ಇಲ್ಲಿಂದ ಅಯೋಧ್ಯೆಗೆ ಹೋಗ್ಬೋದಾಗಿದೆ. ಟ್ರೈನ್ ಕೂಡ ಸಿಗ್ತದೆ, ಬಸ್ ಮೂಲಕ ಕೂಡ ಸಿಗ್ತದೆ. ನೀವು ಈ ರೀತಿಯಲ್ಲಿ ವಾರಣಾಸಿಗೆ ಹೋಗ್ತೀರಾದ್ರೆ ಹೋಗಿ, ಇಲ್ಲಾಂದ್ರೆ ನೀವು ಪ್ರಯಾಗ್ರಾಜಿಗೆ ಹೋಗ್ತೀರಾದ್ರೆ ಹೋಗಿ. ಅಯೋಧ್ಯೆ ಧಾಮ್ ರೈಲ್ವೆ ಸ್ಟೇಷನ್ಗೆ ನಿಮಗೆ ಡೈರೆಕ್ಟ್ ಟ್ರೈನ್ ಸಿಗ್ತದಾದ್ರೆ ನೀವು ಡೈರೆಕ್ಟ್ ಅಯೋಧ್ಯೆಗೆ ಹೋಗ್ಬೋದಾಗಿದೆ. ಈ ರೀತಿಯಲ್ಲೆಲ್ಲ ನೀವು ಹೋಗಿ ಅಯೋಧ್ಯೆನ ತಲುಪಬಹುದಾಗಿದೆ. ಇನ್ನು ಅಯೋಧ್ಯೆಗೆ ಹೋದಾಗ ನೀವು ಭೇಟಿ ನೀಡಲೇಬೇಕಾದ ಪ್ರಮುಖ ಸ್ಥಳಗಳನ್ನು ಇಲ್ಲಿ ಕೊಟ್ಟಿದ್ದೇವೆ. ಈ ಸ್ಥಳಗಳೆಲ್ಲ ನೀವು ಭೇಟಿ ನೀಡಬಹುದಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿಡಿಯೋಗಳನ್ನ ನಾವು ಮಾಡಲಿದ್ದೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.